ಹಾಯ್, ಬನ್ನಿ ಇವತ್ತು ರುಚಿಯಾದ ಚೆಟ್ಟಿನಾಡ್ MeenKulambu ಮಾಡೋಣ. ಮೊದಲು ಒಂದು ಪ್ಯಾನಿನಲ್ಲಿ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಬಿಸಿ ಮಾಡಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಸ್ಪೂನಷ್ಟು ಪೆಪ್ಪರ್, ಒಂದು ಕಾಲು ಚಮಚ ಮೆಂತೆ ಹಾಕಿ, ಎರಡು ಈರುಳ್ಳಿ, ಆರರಿಂದ ಎಂಟು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವನ್ನು ಹಾಕಿ ಸೊಪ್ಪಾಗುವವರೆಗೆ ಮತ್ತು ಲೈಟ್ ಗೋಲ್ಡನ್ ಆಗುವವರೆಗೆ ಹುರಿಯಿರಿ. ಈಗ ಒಂದು ಟೀ ಸ್ಪೂನ್ ಕೆಂಪು ಮೆಣಸಿನ ಹುಡಿ ಮತ್ತು ಒಂದು ಟೀ ಸ್ಪೂನ್ ಧನಿಯಾ ಹುಡಿ. ಗ್ಯಾಸನ್ನು ಸ್ವಲ್ಪ ಸ್ಲೋ ಮಾಡಿ ಇಟ್ಟು ಒಳ್ಳೆ ಮಾಡಿ ಹುರಿಯಿರಿ. ಈಗ ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನ ತುರಿ ಹಾಕಿ ಸ್ವಲ್ಪ ಬಂಗಾರದ ಬಣ್ಣ ಬರುವಷ್ಟು ಹಾಗೆ ಸುವಾಸನೆ ಬರುವಷ್ಟು ಹುರಿಯಿರಿ. ಇದನ್ನು ಸಂಪೂರ್ಣ ತಣ್ಣಗಾಗಲು ಬಿಡಿ ಮತ್ತು ಸ್ವಲ್ಪ ನೀರು ಹಾಕಿ ಒಳ್ಳೆ ಮಿಕ್ಸಿನಲ್ಲಿ ರುಬ್ಬಿ ಮಸಾಲ ಪೇಸ್ಟ್ ತಯಾರಿಸಿ. ಒಂದು ಪಾತ್ರೆಯಲ್ಲಿ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಬಿಸಿ ಮಾಡಿ. ಒಂದು ಸ್ಪೂನು ಸಾಸಿವೆ ಹಾಕಿ ಒಡೆದ ಮೇಲೆ ಎರಡು ಈರುಳ್ಳಿ, ಎಂಟರಿಂದ ಹತ್ತು ಬೆಳ್ಳುಳ್ಳಿ, ಕರಿಬೇವು ಮತ್ತು ಒಂದು ಹಸಿಮೆಣಸು ಹಾಕಿ ಈರುಳ್ಳಿ ಬಂಗಾರದ ಬಣ್ಣ ಬರುವಷ್ಟು ಹುರಿಯಿರಿ. ಇದಕ್ಕೆ ಎರಡು ಟೊಮೆಟೊ ಹಾಕಿ ಮೃದುವಾಗುವಷ್ಟು ಬೇಯಿಸಿ. ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಹಾಕಿ. ಈಗ ರುಬ್ಬಿದ ಮಸಾಲಾದ ಪೇಸ್ಟ್ ಹಾಕಿ ಎರಡು ನಿಮಿಷ ಎಣ್ಣೆ ಬರುವಷ್ಟು ಹುರಿಯಿರಿ. ನೆನೆಸಿಟ್ಟಿರುವ ಹುಣಸೆಯಿಂದ ಗಟ್ಟಿಯಾದ ರಸ ತೆಗೆದು ಕುಳಂಬಿಗೆ ಸೇರಿಸಿ. ಕುಳಂಬನ್ನು ಐದರಿಂದ ಏಳು ನಿಮಿಷ ಕುದಿಸಿ ಕಚ್ಚುವ ವಾಸನೆ ಹೋಗುವಷ್ಟು ಬೇಯಿಸಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಈಗ ಮೀನಿನ ತುಂಡುಗಳನ್ನು ನುಡಿಯಿಂದ ಜಾಗ್ರತೆಯಿಂದ ಪಾತ್ರೆಗೆ ಹಾಕಿ. ಪಾತ್ರೆಯನ್ನು ಮುಚ್ಚಿ ಕಡಿಮೆ ಜ್ವಾಲೆಯಲ್ಲಿ ಹತ್ತರಿಂದ ಹನ್ನೆರಡು ನಿಮಿಷ ಬೇಯಿಸಿ. ಮೀನು ಚೆನ್ನಾಗಿ ಬೇಯಲಿ. ಈಗ ರುಚಿಯಾದ MeenKulambu ರೆಡಿಯಾಗಿದೆ. ಈ ರೆಸಿಪಿಯನ್ನು ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ ಮತ್ತು ನನಗೆ ಹೇಳಿ ಕಮೆಂಟಲ್ಲಿ ಹೇಗೆ ಆಗಿದೆ ಅಂತ. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮತ್ತು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.